ಚನ್ನಮ್ಮನ ಕಿತ್ತೂರಿನ ನಿಚ್ಚಣಕಿ ಗ್ರಾಮದ ಇಪ್ಪತ್ತೆಂಟನೇ ವರ್ಷದ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಇಂದು ಅದ್ದೂರಿಯಾಗಿ ನಡೆಯಿತು. ಈ ಜಾತ್ರಾ ಮಹೋತ್ಸವದಲ್ಲಿ ರೇವಣಸಿದ್ದೇಶ್ವರ ಕಮಿಟಿ ಮಲ್ಲಿಕಾರ್ಜುನಯ್ಯ, ಶಿವರುದ್ರಯ್ಯ ಕೇರಿಮಠ್ ಅಧ್ಯಕ್ಷರು, ಉಪಾಧ್ಯಕ್ಷರು ಗುರುಪಾದಪ್ಪ ಚೆನ್ನಪ್ಪ ಅಂಗಡಿ, ಮಾಜಿ ಸೈನಿಕರು ಯಲ್ಲಪ್ಪ ಅವರಾದಿ, ಸೆಕ್ರೆಟರಿ ರಾಜು ಹೊಸಮನಿ, ಖಜಾಂಜಿ ಗುಡಿ ಅರ್ಚಕರು ಸಿದ್ದರಾಮಯ್ಯ ಮುರುಗೋಡು ಮಠ್ ಸೇರಿದಂತೆ ನಿಚ್ಚಣಕಿ ಗ್ರಾಮದ ಗುರು ಹಿರಿಯರು ಮತ್ತು ಯುವಕರು ಉಪಸ್ಥಿತರಿದ್ದರು. ರೇವಣಸಿದ್ದೇಶ್ವರ ಇಪ್ಪತ್ತೆಂಟನೇ ವರ್ಷದ ಜಾತ್ರಾ ಮಹೋತ್ಸವ ಮತ್ತು ಪಲ್ಲಕ್ಕಿ ಉತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. Bureau report, M K News, Channamana Kittur.
ಓಂ ಶ್ರೀ ಗುರು ರೇವಣ ಸಿದ್ದೇಶ್ವರಾಯ ನಮಃ. ಸಿದ್ದೇಶ ನಮ್ಮ ಕಮಿಟಿ ವತಿಯಿಂದ ಪ್ರತಿ ವರ್ಷನೂ ಜಾತ್ರೆ ವಿಜೃಂಭಣೆಯಿಂದ ಮಾಡ್ಕೊಂತ ಬಂದಿದ್ದೇವೆ. ಇದು ಇಪ್ಪತ್ತೆಂಟನೇ ವರ್ಷದ ಜಾತ್ರಾ ಮಹೋತ್ಸವ. ಎಲ್ಲರೂ ಕೂಡಿ ನಾವು ಬಾ ಊರ್ ವತಿಯಿಂದನ ಇದನ್ನ ಜಾತ್ರಾ ಮಾಡ್ತೇವಿ. ಎಲ್ಲರೂ ಸದ್ಭಕ್ತರು ಇದಕ್ಕ ತನು ಮನ ದೇಣಿಗೆ ಕೊಡ್ತಾರೆ. ಇದ್ರದ್ದೇನು ಇದ ಇಲ್ಲ, ಉತ್ಪನ್ನ ಇಲ್ಲ. ಭಕ್ತರದಿಂದನ ನಾವು ಜಾತ್ರೆ ಮಾಡ್ತೇವಿ, ವಿಜೃಂಭಣೆಯಿಂದ ಮಾಡ್ತೇವಿ. ಇಪ್ಪತ್ತೆಂಟನೇ ವರ್ಷ ಜಾತ್ರೆ ಇದೆ ರೀ.
ಜಾತ್ರೆಯಲ್ಲಿ ವಿಶೇಷ ಅಂದ್ರೆ ಸಾಯಂಕಾಲ ಏನು ಪಾಲ್ಕಿ
ಆ ಪಾಲಿಕೆ ಊರಲ್ಲಿ ನಾವು ಪಾಲಿಕೆಯನ್ನು ಮೆರವಣಿಗೆಯಲ್ಲೇ ಮಾಡ್ಕೊಂಡು ಬಂದು ಮತ್ತೆ ಅದನ್ನ ಇಲ್ಲೇ ಇದಕ್ಕ ಮಾಡಿಕೊಡ್ತೇವಿ ಗುಡಿಗೆ.
ಅಂದ್ರೆ ಇಲ್ಲಿ ಅನ್ನಪ್ರಸಾದ ಕಾರ್ಯಕ್ರಮ
ಅನ್ನ ಪ್ರಸಾದ ಅದು ಇರ್ತದೆ ಎರಡು ದಿನ. ಹಿಂದಿನ ದಿನ ಭಜನಾ ಇರ್ತದೆ ರೀ. ಭಜನಾ ಆದ್ಮ್ಯಾಗ ಇವತ್ತ ದಿನ ಜಾತ್ರೆ ದಿನ ಎಲ್ಲ ಇದು ಮಾಡಿಕೊ ಊಟದ
ಊಟದ ವ್ಯವಸ್ಥೆ ಮಾಡಿ.
ಗುರುವೇ ನಿನ್ನಾಟ ಬಲ್ಲವು ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವು ಯಾರ್ಯಾರು.
ಮಂತ್ರ ಅನ್ರಿ ಒಂದು ಹಂಗ ಒಂದು.
ಸರ್ವರಿಗೂ ಶರಣು ಶರಣಾರ್ಥಿ. ಶ್ರೀ ರೇವಣ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ಹಿರಿಯರ ಮತ್ತು ಭಕ್ತಾದಿಗಳ ಸಮ್ಮುಖದೊಳಗ ಅತ್ಯಂತ ಯಶಸ್ವಿಯಾಗಿ ಜರುಗ್ತಾ ಇದೆ. ಪ್ರಥಮವಾಗಿ ಈ ಜಾತ್ರಾ ಪ್ರಾರಂಭೋತ್ಸವದೊಳಗ ಅನೇಕ ಸಾಮೂಹಿಕ ವಿವಾಹಗಳು, ಪೂಜ್ಯ ಶ್ರೀ ನಿಜಗುಣಾನಂದ ಮಹಾಸ್ವಾಮಿಗಳ ಪ್ರವಚನ ಕಾರ್ಯಕ್ರಮ, ಹಾಗೆಯೇ ಕನ್ನಡದ ಕಬೀರ್ ಅಂತಕ್ಕಂಥ ಆ, ಮುಸ್ಲಿಂ ಧರ್ಮಗುರುಗಳಾಗಿರ್ತಕ್ಕಂಥ ಅವರು ಕೂಡ ಈ ನಿಚ್ಚಣಿಕೆ ಗ್ರಾಮಕ್ಕೆ ಆಗಮಿಸಿದ್ರು. ಅನೇಕ ಭಜನಾ ಸ್ಪರ್ಧೆಗಳನ್ನು ಕೂಡ ಈ ಗ್ರಾಮದೊಳಗ ಆಯೋಜಿಸಲಾಗಿದೆ. ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ಸ್ಥಳದೊಳಗ ಆಗಿದ್ರು ಕೂಡ ಹೆಚ್ಚಿನ ಕೀರ್ತಿಯನ್ನು ಹೊಂದಿ ಕಿತ್ತೂರಿನ ಭಕ್ತರು, ಸುತ್ತಮುತ್ತಲಿನ ಹಳ್ಳಿಯ ಭಕ್ತರು ಕೂಡ ಶ್ರೀ ರೇವಣ ಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಶೋಭೆಯನ್ನು ತರುತ್ತಾ ಇದ್ದಾರೆ. ನಿಚ್ಚಣಿಕೆ ಗ್ರಾಮದ ಆ, ಈ ಗುಡಿಯ ಪೂಜಾರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಮುರುಗೋಡ್ ಮಠ ಅವರ ಪ್ರತಿ ದಿವಸ ಇಲ್ಲಿ ಅಭಿಷೇಕಗಳನ್ನ, ಪೂಜಾ ಪುನಸ್ಕಾರಗಳನ್ನ ನೆರವೇರಿಸಿ ಬಂದಿರತಕ್ಕಂಥ ಭಕ್ತರಿಗೆ ಪ್ರಸಾದಗಳನ್ನು ಹಂಚಿ ಪುನೀತರಾಗ್ತಾ ಇದ್ದಾರೆ. ಪ್ರಸಾದದ ವ್ಯವಸ್ಥೆ ಕೂಡ ಇರುತ್ತದೆ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಜರುಗಿ ಈ ಜ- ಜಾತ್ರಾ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ಮುಕ್ತಾಯಗೊಳ್ಳುವಂತಹ ಹಂತದೊಳಗದ. ಇವತ್ತು ಊರಿನ ತುಂಬ ಪಲ್ಲಕ್ಕಿ ಉತ್ಸವನ ಮಾಡ್ತಾರೆ. ಶ ಒಂದು ಕಾ- ಕಾಕತಾಳಿ ಅಂದ್ರೆ ಇವತ್ತಿನ ಈ ಪಲ್ಲಕ್ಕಿ ಉತ್ಸವದೊಳಗ ಮಳೆ ಕೂಡ ಒಂದು ಬಂದು ತನ್ನ ಮಳೆ ಸಿಂಚನದೊಂದಿಗೆ ಈ ಜಾತ್ರೆ ಒಂದು ಸಂಪನ್ನಗೊಳ್ಳುವಂತ ಒಂದು ರೂಢಿ ಅದ. ಇಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಸುದ್ದಿ ಮಾಧ್ಯಮದೊಳಗ, ಈ ಒಂದು ಟಿವಿ ಮಾಧ್ಯಮದೊಳಗ, ಇವತ್ತ ಟಿವಿ ಚಾನಲ್ ಇರ್ಬೋದು, ಮೊಬೈಲ್ ಆ್ಯಪ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಮಹಾಂತೇಶ್ ಕರ್ಬಸನವರು, ಎಂ ಕೆ ನ್ಯೂಸಿನ ಎಂ ಮಹಾಂತೇಶ್ ಕರ್ಬಸನವರು ಕೂಡ ಈ ಒಂದು ಮಠದ ಭಕ್ತರಾಗಿ ಅವರು ಕೂಡ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಗ್ರಾಮಸ್ಥರ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು.